ನಮಸ್ಕಾರ ಸ್ನೇಹಿತರೆ, ಹಿಂದಿ ಕಿರುತೆರೆ ನಟಿ ಅಂಕಿತಾ ಲೋಖಂಡೆ ಮತ್ತು ಉದ್ಯಮಿ ವಿಕ್ಕಿ ಜೈನ್ ವಿಚ್ಛೇದನದ ಅಂಚಿನಲ್ಲಿದ್ದರು. ಆದರೆ ಲಾಸ್ಟರ್ ಶೆಫ್ಸ್ ಸೀಸನ್ 2 ಶೋನಲ್ಲಿ ಅಂಕಿತಾ ತಾನು ಗರ್ಭಿಣಿ ಎಂದು ಘೋಷಿಸುತ್ತಾರೆ. ಆದರೆ ಈ ವಿಷಯ ಪತಿ ವಿಕ್ಕಿಗೆ ಗೊತ್ತಿಲ್ಲ ಎಂಬುದು ಆಶ್ಚರ್ಯಕರ ಸಂಗತಿ. ಈ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಚಿತ್ರರಂಗದಲ್ಲಿ ಏನೆಲ್ಲ ನಡೆಯುತ್ತದೆ ಎಂದು ಹೇಳೋಕೆ ಸಾಧ್ಯವಿಲ್ಲ. ಇಲ್ಲಿ ವಿಚ್ಛೇದನ, ಲವ್ ಅಫೇರ್ ತುಂಬಾನೇ ಸಾಮಾನ್ಯ. ಆದರೆ ಈಗ ಒಂದು ಅಚ್ಚರಿಯ ಬೆಳವಣಿಗೆಯೊಂದು ನಡೆದಿದೆ. ವಿಚ್ಛೇದನದ ತೆಗೆದುಕೊಂಡು ಬಿಡ್ತಾರೆ ಎಂಬಂತಿದ್ದ ಹಿಂದಿ ಕಿರುತೆರೆ ನಟಿ ಅಂಕಿತಾ ಲೋಖಂಡೆ ಹಾಗೂ ಉದ್ಯಮಿ ವಿಕ್ಕಿ ಜೈನ್ ಈಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಶಾಕಿಂಗ್ ವಿಚಾರ ಏನೆಂದರೆ ಈ ವಿಚಾರ ಪತಿಗೆ ಗೊತ್ತೇ ಇಲ್ವಂತೆ. ಈ ಅಚ್ಚರಿಯ ಘಟನೆ ನಡೆದಿದ್ದು ಲಾಸ್ಟರ್ ಶೆಫ್ಸ್ ಸೀಸನ್ 2 ನಲ್ಲಿ. ಇದರ ಪ್ರೋಮೋನ ಕಲರ್ಸ್ ಟಿವಿ ಹಂಚಿಕೊಂಡಿದೆ. ಅಂಕಿತಾ ಅಮರ್ ಹಾಗೂ ವಿಕ್ಕಿ ಜೈನ್ 2021ರಲ್ಲಿ ವಿವಾಹ ಆದ್ರು. ಈ ಮೊದಲು ಅವರು ಬಿಗ್ ಬಾಸ್ಗೆ ಬಂದಿದ್ದರು. ಈ ವೇಳೆ ಇಬ್ಬರು ಸಾಕಷ್ಟು ಬಾರಿ ಕಿತ್ತಾಡಿಕೊಂಡಿದ್ದರು. ಪತ್ನಿಯನ್ನ ವಿಕ್ಕಿ ಸಾಕಷ್ಟು ನಿಂದಿಸುತ್ತಿದ್ದರು. ಇಬ್ಬರು ವಿಚ್ಛೇದನ ತೆಗೆದುಕೊಳ್ತಾರೆ ಎಂಬ ಹಂತದವರೆಗೆ ಹೋಗಿತ್ತು. ಆದರೆ ಈಗ ಇಬ್ಬರು ಮತ್ತೆ ಒಂದಾಗಿದ್ದಾರೆ. ಇವರು ಕುಕಿಂಗ್ ಶೋಗೆ ಬಂದಿದ್ದಾರೆ. ಶೋನ ಆಂಕರ್ ಕೃಷ್ಣ ಅಭಿಷೇಕ್ ಅವರು ಅಂಕಿತಾ ಅಮರ್ ಬಳಿಯಿಂದ ಒಂದು ಪದಾರ್ಥವನ್ನ ಕಸಿದುಕೊಂಡು ಓಡಿದರು. ಇದರಿಂದ ಅಂಕಿತಾ ಸಾಕಷ್ಟು ಓಡಬೇಕಾಯಿತು. ಈ ವೇಳೆ ನಾನು ಪ್ರೆಗ್ನೆಂಟ್ ಎಂದು ಅಂಕಿತಾ ಹೇಳಿದರು. ಇದರಿಂದ ಎಲ್ಲರೂ ಶಾಕ್ಗೆ ಒಳಗಾದರು. ಗಂಡು ಮಗು ಬರಲಿದೆ ಎಂದು ಜೋಕ್ ಮಾಡಿದರು ಕೃಷ್ಣ ಅಭಿಷೇಕ್. ಈ ವೇಳೆ ಅಲ್ಲಿಗೆ ಬಂದ ಕರಣ್ ಕುಂದ್ರಾ, ನೀವು ನಿಜಕ್ಕೂ ಪ್ರೆಗ್ನೆಂಟಾ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಕೆಲವರು ನಟಿಗೆ ಶುಭಾಶಯ ತಿಳಿಸುತ್ತಿದ್ದಾರೆ. ಇನ್ನು ಕೆಲವರು ಟಿಆರ್ಪಿಗೋಸ್ಕರ ಸುಳ್ಳು ಹೇಳ್ಬೇಡಿ ಎಂದಿದ್ದಾರೆ. ಅಂಕಿತಾ ಸುಳ್ಳು ಹೇಳುತ್ತಿರುವುದು ಸ್ಪಷ್ಟವಾಗಿದೆ. ಹೀಗಾಗಿ ಮಗುವಿನ ವಿಚಾರ ನಿಮ್ಮ ಪತಿಗೆ ಗೊತ್ತಿಲ್ಲ ಅನ್ನಿಸುತ್ತದೆ ಅಲ್ಲವೇ ಎಂದು ಕೆಲವರು ಹೇಳಿದ್ದಾರೆ. ಶೋನಲ್ಲಿ ವಿಕ್ಕಿ ಕೂಡ ಇದ್ದರು. ಆದರೆ ಅವರು ಮೌನ ವಹಿಸಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.